ಹಾಯ್, ಇವತ್ತು ಬಾಳೆದಂಟಿನ ಪಲ್ಯ ಮಾಡುವ. ಬಾಳೆದಂಟು ಪಲ್ಯ ಅಂದರೆ ಎಲ್ಲರಿಗೂ ಸಾಧಾರಣ ಗೊತ್ತಿರ್ಬೋದು. ಇದನ್ನು ಸ್ವಲ್ಪ ಜನ ತಿಂತಾರೆ, ಮತ್ತು ಸ್ವಲ್ಪ ಜನ ಅದು ಇಷ್ಟಪಡೋದಿಲ್ಲ ತಿನ್ನಲಿಕ್ಕೆ, ಮಾಡೋದೆಲ್ಲ ಕಷ್ಟ ಅಂತೇಳಿ ತೆಗೆದು ಇದು ಮಾಡ್ತಾರೆ, ಅವಾಯ್ಡ್ ಮಾಡ್ತಾರೆ. ಬಾಳೆ ಮರ ಅಂದರೆ ಬುಡದಿಂದ ಎಲೆ ತನಕನೂ ಅದರಲ್ಲಿ ಒಳ್ಳೆ ಮೆಡಿಷನ್ ಉಳ್ಳ ಮರ ಅದು. ಎಷ್ಟು ಒಳ್ಳೆಯದಂದರೆ ಅಷ್ಟು ಒಳ್ಳೆಯದು. ಆದರೆ ಇದನ್ನು ತುಂಡು ಮಾಡಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅಂತೇಳಿ ಸಾಧಾರಣದವ್ರು ಯಾರೂ ಮಾಡೋದಿಲ್ಲ. ಆದರೆ ಇದು ಕಿಡ್ನಿ ಸ್ಟೋನಿಗೆ ಮತ್ತು ಪೀರಿಯಡ್ ಆದಾಗ ಹೊಟ್ಟೆ ನೋವು ಬರ್ತದಲ್ಲ ಅದಕ್ಕೆ, ಮತ್ತು ಲಿವರ್ ಪ್ರಾಬ್ಲಮ್ ಇದ್ದವರಿಗೆ ಇದರದೆಲ್ಲ ಇದಕ್ಕೆಲ್ಲ ಭಾರಿ ಒಳ್ಳೆ ಮದ್ದು ಆಯಿತಾ ಇದು. ನಾನು ತಗೊಂಡಿದ್ದೀನಿ, ನನಗೆ ಲಿವರಿದು ಪ್ರಾಬ್ಲಮ್ ಇತ್ತು, ಇದರಲ್ಲಿ ನಾನು ಸರಿ ಹೋಗಿದೆ. ಮತ್ತು ಕಿಡ್ನಿ ಸ್ಟೋನ್ ಕೂಡ ಇತ್ತು, ಅದೆಲ್ಲ ಇದನ್ನು ನಾನು ಕುಡಿದ ನಂತರ, ನಾನು ತಿಂದು ಕುಡಿದ ನಂತರ ನನಗೆ ಇದರಲ್ಲಿ ರಿಸಲ್ಟು ಒಳ್ಳೆ ರಿಸಲ್ಟ್ ಬಂದಿದೆ. ಅದಕ್ಕೋಸ್ಕರ ಇದನ್ನು ನಿಮಗೆ ಗೊತ್ತಿರಲಿ ಅಂಥೇಳಿ, ನಿಮಗೂ ಯೂಸ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನು ಫುಲ್ಲಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಇದನ್ನು ತುಂಡು ತುಂಡಾಗಿ ಮಾಡಿ ಬೆಳಗ್ಗೆ ಟೈಮಲ್ಲಿ ಮಿಕ್ಸಿಗೆ ಹಾಕಿ ಕಡೆದು ಅದು ಮೊಸರೊಟ್ಟಿಗೆ ಹಾಕಿ ಕುಡಿಯುವಾಗ ಕಿಡ್ನಿ ಸ್ಟೋನು ಬೇಗ ಹೋಗ್ತದೆ. ನಾನೀಗ ಮೊಸರನ್ನು ತಗೊಂಡಿದ್ದೀನಿ, ಮೊಸರು ನೀರಲ್ಲಿ ಹಾಕಿಟ್ಟಿದ್ದೀನಿ. ಯಾಕಂದರೆ ಕಲರ್ ಚೇಂಜ್ ಆಗ್ತದೆ, ಅದಕ್ಕೋಸ್ಕರ ಮೊಸರು ನೀರಲ್ಲಿ ಹಾಕಿ ಇಟ್ಟಿದ್ದೀನಿ. ಇದರಲ್ಲಿ ನಾರು ತೆಗೆಯೋದು ಸುಲಭ, ಸಣ್ಣ ಸಣ್ಣ ತುಂಡು ಮಾಡುವಾಗಲೇ ಸಾಧಾರಣ ಇದ್ದದ್ದು ಬರ್ತದೆ. ಮತ್ತು ಈಗ ಸ ಹೀಗೆ ಕೈಯಾಗಿ ಅಲುಗಾಡಿಸಿದರೆ ಮತ್ತು ಸಣ್ಣ ಇನ್ನೂ ಇದ್ದದ್ದು ನಾರುಗಳೆಲ್ಲ ತೆಗಿಬೋದು. ಇದಕ್ಕೆ ದೊಡ್ಡ ಇದೇನಿಲ್ಲ, ಸ್ವಲ್ಪ ಎಣ್ಣೆ ಇಟ್ಟು ಸಾಸಿವೆ, ಒಣಮೆಣಸಿನಕಾಯಿ ಮತ್ತು ಈರುಳ್ಳಿ ಇಷ್ಟು ಮಾತ್ರ ಹಾಕಿ ಬಾಡಿಸಲಿಕ್ಕೆ ಅಷ್ಟೇ. ದೊಡ್ಡ ಪ್ರೊಸೀಜರೆಲ್ಲ ಏನೂ ಇಲ್ಲ, ಮಾತ್ರ ಮೆಡಿಷನ್ ಉಳ್ಳದು. ನೀವು ಒಂದು ಸಲ ಇದನ್ನು ಟ್ರೈ ಮಾಡಿ ನೋಡಿ, ವಿಡಿಯೋ ಮಾತ್ರ ಸ್ಕಿಪ್ ಮಾಡದೆ ನೋಡಿ. ಭಾರಿ ಒಳ್ಳೆ ಮೆಡಿಷನ್ ಇದು, ನನಗೆ ಯೂಸ್ ಆಗಿದೆ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಪೀರಿಯಡ್ಸ್ ಟೈಮಲ್ಲೆಲ್ಲ ನನಗೆ ತುಂಬ ಹೊಟ್ಟೆ ನೋವು ಬರ್ತಾಯಿತ್ತು, ಆ ಹೊಟ್ಟೆ ನೋವೆಲ್ಲ ಇದರಲ್ಲಿ ಕಂಟ್ರೋಲ್ ಆಗಿದೆ. ಮತ್ತು ಈ ಬಾಳೆಯನ್ನು ಕಡಿಯುವಾಗ ಅಲ್ಲಿ ಒಂದು ಗುಂಡಿ ಥರ ಮಾಡಬೇಕು. ಅದೇ ಮಧ್ಯದಲ್ಲಿ, ಬಾಳೆಯ ಮಧ್ಯದಲ್ಲಿ ಒಂದು ಗುಂಡಿಯನ್ನು ಮಾಡಿಟ್ಟರೆ ಅದರಲ್ಲಿ ನೀರಿನ ಅಂಶ ಇಳೀತದೆ. ಬೆಳಗ್ಗೆ ಎದ್ದು ಆ ಖಾಲಿ ಹೊಟ್ಟೆಗೇ ಅದನ್ನು ಕುಡಿಬೇಕು. ಅದನ್ನು ಕುಡಿತಾ ಬಂದರೆ ಒಂದು ವಾರದಲ್ಲಿ ಒಳ್ಳೆ ರಿಸಲ್ಟ್ ಸಿಗ್ತದೆ. ಕಿಡ್ನಿಯಲ್ಲಿ ಸ್ಟೋನ್ ಇದ್ದದೆಲ್ಲ ಅದು ಮಾಯ ಆಗ್ತದೆ. ಯಾಕೆ ಅಂದರೆ ನಾನು ಬೆಂಗಳೂರಲ್ಲಿದ್ದಾಗ ಒಬ್ಬರಿಗೆ ಮಾಡಿಕೊಡ್ತಾ ಇದ್ದೆ, ಅದರಲ್ಲಿ ನನಗೆ ಒಳ್ಳೆ ರಿಸಲ್ಟು ಕೂಡ ಸಿಕ್ಕಿದೆ, ಮತ್ತು ನನಗೆ ಕೂಡ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಿಮಗೆ ಇದನ್ನು ಹೇಳ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡಿ ನಿಮಗೆ ಲಾಸ್ಟಲ್ಲಿ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟೇ ನೋಡಿ, ನಾನು ಬೇಯಿಸುವಾಗ ಅರ್ಧ ಲೋಟ ನೀರು ಹಾಕಿ ಇಟ್ಟಿದ್ದೆ. ಅರ್ಧ ಲೋಟ ನೀರು, ಇದರಲ್ಲಿ ನೀರು ಬಿಡ್ತದೆ. ಜಾಸ್ತಿ ನೀರು ಹಾಕಿದರೆ ಮತ್ತೆ ಆ ನೀರು ನೀವು ಮಾಡುವಾಗ ಚೆಲ್ಲೋ ಥರ ಮಾಡ್ಕೊಳ್ಬೇಡಿ, ಅರ್ಧ ಲೋಟ ಮಾತ್ರ ಹಾಕಿ. ಅದರಲ್ಲಿ ಬೇಯಿಸಿದ ನೀರನ್ನು ತೆಗೆದ್ರೆ ಅದರಲ್ಲಿ ರುಚಿ ಏನೂ ಇರೋದಿಲ್ಲ, ಅದರಲ್ಲಿ ಸ್ಟ್ರೆಂತ್ ಎಲ್ಲ ಹೋಗಿಬಿಡ್ತದೆ. ಮತ್ತು ಸ್ವಲ್ಪ ಕಾಯಿ ತುರಿ ಹಾಕಿದರೆ ಸಾಕು. ಮಕ್ಕಳಿಗೆ ಬೇಡ ಅಂತ ಹೇಳುವ ಮಕ್ಕಳು ಯಾರೂ ಇಲ್ಲ. ನೀವು ಇದೇ ತ ಇದ ಅಂತ ಹೇಳಿ ಕೊಡುವುದೇ ಬೇಡ, ಮಕ್ಕಳು ಇಷ್ಟಪಟ್ಟು ತಿಂತಾರೆ, ತಿನ್ನದಿರುವಂಥವ್ರು ಕೂಡ ತಿಂತಾರೆ, ಅಷ್ಟು ರುಚಿಯಾಗಿರ್ತದೆ. ನೋಡಿ ಎಷ್ಟು ಚೆಂದ ಬೆಂದಿದೆ ಅಂತ ನೋಡಿ. ಮೂರೇ ಮೂರು ವಿಸಲ್ ಬಿಟ್ಟರೆ ಸಾಕು, ಚೆಂದ ಬೇಯ್ತದೆ. ಇದು ಸಣ್ಣ ರೆಸಿಪಿ ಆದ್ರೂ ಭಾರಿ ಒಳ್ಳೆ ಆರೋಗ್ಯಕ್ಕೆ ಒಳ್ಳೆಯದು. ಇದು ನಮ್ಮ ಬೆ ಮನೆ ಬೆಕ್ಕು ಮೂರು ದಿನದಿಂದ ಕಾಣೆಯಾಗಿದೆ. ದಿನಕ್ಕೆ ಒಂದು ಇಲಿಮರಿಯಾದರೂ ತಂದು ಆಟ ಆಡ್ತಾಯಿತ್ತು, ಒಂದಾದರೂ ತಗೊಂಡೋಗಿ ಹೊರಗೆ ಹಾಕ್ತಿದ್ವಿ. ಈಗ ಅದನ್ನು ಹಿಡಿಲಿಕ್ಕೆ ಕೂಡ ಜನ ಇಲ್ಲ. ಇವಳಿಲ್ಲ.